ಮೂಡುಶೆಡ್ಡೆ ಗ್ರಾಮದ ಪಚ್ಚನಾಡಿಯಲ್ಲಿರುವ 8.75 MLD ಸಾಮರ್ಥ್ಯದ ಜಲತ್ಯಾಜ್ಯ ಸಂಸ್ಕರಣಾ ಘಟಕದಿಂದ ಸಂಸ್ಕರಣೆಗೊಳ್ಳದ ತ್ಯಾಜ್ಯ ನೀರನ್ನ ಮರವೂರಿನಲ್ಲಿರುವ ಬಹುಗ್ರಾಮ ಕುಡಿಯುವ ನೀರಿನ ಅಣೆಕಟ್ಟೆಗೆ ಬಿಡ್ತಾ ಇದ್ದಾರೆ ಅಂತ ಆರೋಪಿಸಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಏನಿದು ತ್ಯಾಜ್ಯ ನೀರಿನ ಸಮಸ್ಯೆ? ಬನ್ನಿ ತಿಳ್ಕೊಂಡು ಬರೋಣ. ಪಾಲಿಕೆ ನಿರ್ಲಕ್ಷ್ಯ, ಕೋಟಿ ರೂಪಾಯಿ ಅನುದಾನ ವ್ಯರ್ಥ. ಬ್ಲ್ಯಾಕ್ ಲಿಸ್ಟ್ ಗುತ್ತಿಗೆ ಕಂಪನಿಗೆ ಮತ್ತೆ ಟೆಂಡರ್ ನೀಡಿದ್ರ ಅಧಿಕಾರಿಗಳು. ಗುತ್ತಿಗೆದಾರನ ನಿರ್ಲಕ್ಷ್ಯ, ಮಲನೀರು ಕುಡಿಯುವಂತಾದ ಬಹುಗ್ರಾಮದ ಜನತೆ. ಹೌದು, ಮಂಗಳೂರು ನಗರ ಪಾಲಿಕೆ ವ್ಯಾಪ್ತಿಯ ಡ್ರೈನೇಜ್ ಸಂಸ್ಕರಣಾ ಘಟಕವನ್ನ ಕುಡ್ಸೆಂಪ್ ಯೋಜನೆಯಲ್ಲಿ ನಗರದ ಹೊರವಲಯದ ಮೂಡುಶೆಡ್ಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಂಚಲ್ಪಾದೆ ಎಂಬಲ್ಲಿ ನಿರ್ಮಿಸಲಾಗಿತ್ತು. ಇದಾದ ಬಳಿಕ ಈ ಭಾಗದಲ್ಲಿ ಯೋಜನೆಯ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ ಅನೇಕ ಹೋರಾಟಗಳು ನಡೆದಿತ್ತು. ಆದರೆ ಮಹಾನಗರ ಪಾಲಿಕೆ ಇದಕ್ಕೆ ಪರಿಹಾರ ಎಂಬಂತೆ ಕೋಟಿ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಸ್ಕರಣಾ ಘಟಕಕ್ಕೆ ಯಂತ್ರೋಪಕರಣಗಳನ್ನು ನೀಡಿತ್ತು. ಆದರೆ ಇಲ್ಲಿನ ಜನರ ಸಮಸ್ಯೆ ಮಾತ್ರ ಮುಗಿದಿಲ್ಲ. ಇದಕ್ಕೆ ಕಾರಣ ಏನು ಅಂತ ಪಾಲಿಕೆ ಅಧಿಕಾರಿಗಳು ಆಡಳಿತ ಮಂಡಳಿ ಭೇಟಿ ನೀಡಿದಾಗ ಪಾಲಿಕೆ ನೀಡಿದ ಯಂತ್ರೋಪಕರಣಗಳು ಬಳಕೆ ಆಗದೆ ಮೂಲೆ ಸೇರಿದೆ. ಇದನ್ನು ನೋಡಿದ ಮೇಯರ್ ದಿಗ್ಭ್ರಮೆಗೊಂಡಿದ್ದಾರೆ. ಮಾತ್ರವಲ್ಲದೆ ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಲಾಗುತ್ತೆ ಅಂತಾರೆ ಮಂಗಳೂರು ಮೇಯರ್ ಮನೋಜ್ ಕುಮಾರ್.
ಅಲ್ಲಿನ ಸಿಬ್ಬಂದಿಗಳನ್ನು, ಅದೇ ರೀತಿ ನಮ್ಮ ಇಂಜಿನಿಯರ್ಸ್ ಅಧಿಕಾರಿಗಳನ್ನು ಕೂಡ ಆ ವ್ಯವಸ್ಥೆಯ ಬಗ್ಗೆ ಪ್ರಶ್ನಿಸಿದಾಗ ಅಸಮರ್ಪಕವಾದ ಒಂದು ಉತ್ತರವನ್ನು ಕೂಡ ಕಂಡುಬಂತು. ಅದೇ ರೀತಿ ಅಲ್ಲಿರುವಂಥ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಿದಾಗ ಕೂಡ ಯಂತ್ರೋಪಕರಣ ಇರ್ಬೋದು, DG ಇರ್ಬೋದು, ಇಲ್ಲಾಂದರೆ ಆ ಪಂಪಿಂಗ್ ಸಿಸ್ಟಮ್ ಇರ್ಬೋದು, ಎಲ್ಲದರಲ್ಲಿ ಕೂಡ ಒಂದು ಅವ್ಯವಸ್ಥೆ ಕಂಡುಬಂದಿದೆ. ಈ ಒಂದು ವೆಟ್ವೆಲ್ ಹಾಗೂ STPಯ ಗುತ್ತಿಗೆದಾರರಾದಂಥ ನಜೀರ್ ಅವರನ್ನು ಕೂಡ ಸ್ಥಳಕ್ಕೆ ಕರೆದಾಗ ಅವರು ಕೂಡ ಅನಾರೋಗ್ಯದ ಕಾರಣ ನೀಡಿ ನಮಗೆ ಬರಲಾಗೋದಿಲ್ಲ ಅಂದರೆ ಅಸಮರ್ಪಕ ಒಂದು ಹೇಳಿಕೆ ನೀಡಿದರಿಂದಾಗಿ ಅವರ ಅಧಿಕಾರಿ ಅವರ ಸಿಬ್ಬಂದಿಯನ್ನು ಕಳಿಸಿದಾಗ ಅವರಿಂದ ಕೂಡ ಸಮರ್ಪಕವಾದ ಉತ್ತರ ನೀಡಲಾಗಿಲ್ಲ. ಅದರಿಂದಾಗಿ ಈ ಎಲ್ಲ ವಿಷಯಗಳನ್ನು ಮನಗಂಡು ಈ ವೆಟ್ವೆಲ್ನ ಒಂದು ಅಸಮರ್ಪಕವಾದ ನಿರ್ವಹಣೆಯಿಂದಾಗಿ ಏನು ಅವರ ಆ ಗುತ್ತಿಗೆಯ ಒಂದು ಅಗ್ರಿಮೆಂಟ್ನ ಒಂದು ಟೆಂಡರ್ ಕ್ಲಾಸ್ನ ಪ್ರಕಾರ ಯಾವುದೆಲ್ಲ ಕೆಲಸ ಕಾರ್ಯಗಳು ನಿರ್ವಹಿಸಬೇಕಾಗಿದೆ ಅದೆಲ್ಲ ಖಂಡಿತವಾಗಿಯೂ ಅಲ್ಲಿ ನಡೀತಾ ಇಲ್ಲ. ಏನು ಅವರ ಗುತ್ತಿಗೆದಾರ ವಹಿಸಿದಂಥ ಕೆಲಸಗಳು ಕೂಡ ಸಮರ್ಪಕವಾಗಿ ನಡೆಯದ ಕಾರಣದಿಂದಾಗಿ ಅವನ ಟೆಂಡರ್ ಕ್ಯಾನ್ಸಲ್ ಮಾಡುವ ಇಲ್ಲಾಂದರೆ ಒಂದು ಬ್ಲ್ಯಾಕ್ ಲಿಸ್ಟ್ ಹಾಕುವಂಥ ಮುಖಾಂತರ ಒಂದು ಕ್ರಮ ಕೈಗೊಳ್ಳಬೇಕಂತ ನನ್ನ ಅಧಿಕಾರಿಗಳು ಕೂಡ ಹೇಳಿದ್ದೇನೆ.
ವಿಪರ್ಯಾಸವೆಂದರೆ ಈ ಸಂಸ್ಕರಣಾ ಘಟಕದ ಗುತ್ತಿಗೆ ಪಡೆದ ನಜೀರ್ ಮಾಲಕತ್ವದ ಶಾನ್ ಎಂಟರ್ಪ್ರೈಸಸ್ ಕಂಪನಿಯ ಮೇಲೆ ಈಗಾಗಲೇ ಬಜಾಲ್, ಸುರತ್ಕಲ್ ಭಾಗದ ಸಂಸ್ಕರಣಾ ಘಟಕದ ನಿರ್ವಹಣೆ ಬಗ್ಗೆ ಅನೇಕ ದೂರುಗಳಿದ್ರೂ ಮರಳಿ ಅದೇ ಕಂಪನಿಗೆ ಈ ಭಾಗದ ಸಂಸ್ಕರಣಾ ಘಟಕದ ಟೆಂಡರ್ ಆಗುವಂತೆ ಮಾಡಲಾಗಿದೆ. ಇದರಲ್ಲಿ ಅಧಿಕಾರಿಗಳ ಪಾತ್ರವೋ ರಾಜಕಾರಣಿಗಳ ಪಾತ್ರವೋ ಎಂಬುದು ಜನರ ಮುಂದಿರುವ ಪ್ರಶ್ನೆ. ಆದರೆ ಸ್ಥಳೀಯ ಮಹಾನಗರ ಪಾಲಿಕೆ ಸದಸ್ಯೆ ಈ ಬಗ್ಗೆ ಈ ರೀತಿಯಾಗಿ ಹೇಳ್ತಾರೆ.
ಅಲ್ಲಿಯ ಒಂದು ಸಮಸ್ಯೆ ಬಹಳಷ್ಟು ಪೂರ್ಣವಾಗಿ ಅಲ್ಲದಿದ್ರೂ ಸಾಧಾರಣ 80%ನಷ್ಟು ಸಮಸ್ಯೆಗಳು ನಿವಾರಣೆಯಾಗಿ ಅಲ್ಲಿಯ ಗ್ರಾಮಸ್ಥರು ಕೂಡ ತುಂಬ ಅದರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಗ್ರೀನ್ ಎನ್ವಿರೋಟೆಕ್ ಎನ್ನುವ ಒಂದು ಸಂಸ್ಥೆ STP, ವೆಟ್ವೆಲ್, TTPಯನ್ನು ನಿರ್ವಹಣೆ ಮಾಡ್ತಾ ಬರ್ತಾ ಇತ್ತು. ಆದರೆ ಕಳೆದ ಒಂದು 6-7 ತಿಂಗಳಿಂದ ಆ ಟೆಂಡರ್ ಚೇಂಜ್ ಆಗಿ ಶಾನ್ ಎಂಟರ್ಪ್ರೈಸಸ್, ನಜೀರ್ನ ಮಾಲಕತ್ವದ ಶಾನ್ ಎಂಟರ್ಪ್ರೈಸಸ್ ಎನ್ನುವ ಒಂದು ಸಂಸ್ಥೆಗೆ ಬಂದಿದೆ. ಅದರ ನಂತರ ಅಲ್ಲಿ ಈಗ ಮತ್ತೆ ಅವ್ಯವಸ್ಥೆಗಳು ಆಗ್ತಾ ಬಂದಿದೆ. ಸರಿಯಾಗಿ ವೆಟ್ವೆಲ್, TTP, STP maintain ಆಗ್ತಾ ಇಲ್ಲ. ಮತ್ತು ಅಲ್ಲಿ ನಾವು ಇವತ್ತು ಮೇಯರ್ನ ಒಂದು ನೇತೃತ್ವದಲ್ಲಿ ಹೋಗಿ ಪರಿಶೀಲಿಸಿದಾಗ ಅಲ್ಲಿ ಕಾರ್ಮಿಕರು ಕೂಡ ಎಷ್ಟು ಸಂಖ್ಯೆಯಲ್ಲಿ ಬೇಕು ಅಷ್ಟು ಇಲ್ಲ. ಹಾಗೂ ಬೇಕಾಗಿರುವಂತಹ ಏನು ಕೆಮಿಕಲ್ಸ್ ಹಾಕಿ ಟ್ರೀಟ್ ಮಾಡುವಂಥದ್ದು ಅದು ಯಾವುದು ಕಂಡು ಬರ್ತಾ ಇರಲಿಲ್ಲ. ಸೊ ಇದನ್ನೆಲ್ಲವೂ ಅಧಿಕಾರಿಗಳಲ್ಲಿ ಪ್ರಶ್ನಿಸಿದಾಗ ಕೂಡ ಸಮರ್ಪಕವಾದ ಉತ್ತರ ಬರದೇ ಇರುವ ಕಾರಣ ಇದಕ್ಕೆ ಇನ್ನು ಮುಂದಕ್ಕೆ ಏನು ಮಾಡಬೇಕು, ಮೇಯರ್ ಅವರ ನೇತೃತ್ವದಲ್ಲಿ ಅದನ್ನು ಮಾಡಲಾಗುತ್ತೆ.
ಒಟ್ಟಿನಲ್ಲಿ ಜನರು ಕಟ್ಟಿದ ತೆರಿಗೆ ದುಡ್ಡು ಈ ರೀತಿ ಪೋಲಾಗ್ತಾ ಇರುವುದು ಒಂದೆಡೆಯಾದ್ರೆ, ಅವೈಜ್ಞಾನಿಕವಾಗಿ ಮಲನೀರು ಬಹುಗ್ರಾಮದ ಕುಡಿಯುವ ನೀರಿಗೆ ಸೇರ್ತಾ ಇದ್ದು, ಗ್ರಾಮದ ಜನರು ಸಾಂಕ್ರಾಮಿಕ ರೋಗ ಭೀತಿ ಎದುರಿಸುವಂತಾಗಿದೆ. Shivaprasad Bollaje, Namma Kudla news 24x7, Mangaluru.